ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ನಿಂತಿರುವುದು ತಮ್ಮಂತರ ಸಹಾಯದಿಂದ. ಇದಕ್ಕೆ ಭಾಳಷ್ಟು ಜನ ಬಟ್ಟ ಭಿಕ್ಷೆ ಬೇಡ್ತಾನೆ, ಇನ್ನೊಂದು ಮತ್ತೊಂದು ಮಾತಾಡ್ತಾರೆ. ಆದರೆ ಜನರಲಿ ನಾನು ಭಾಳ ಸಂದರ್ಭದಲ್ಲಿ ಹೇಳೋ ಹಾಗೆ, ನೀವು ಟಿ ವಿ ನೋಡುವಾಗ ನಿಮ್ಮ ಮನೆಗೆ ಕನೆಕ್ಟ್ ಮಾಡುವಾಗ ಈ ಬೇರೆ ಬೇರೆ ಚಾನಲ್ಗಳನ್ನು, ಮೇನ್ ಸ್ಟ್ರೀಮ್ ಚಾನಲ್ಗಳನ್ನು ಮಾಡುವ ಕೇಬಲ್ ಆಪ್ರೇಟರ್ಗೆ ದುಡ್ಡು ಕೊಡ್ತೀವಿ. ನಾನು ಆ ಪ್ರಮಾಣದಲ್ಲಿ ಕೇಳ್ತಾ ಇಲ್ಲ, ನಿಮ್ಮ ಕೈಲಾದ ಸಹಾಯ ಮಾಡಿ. ಇದು ಒಂದು ಸ್ವತಂತ್ರ ಪ್ರಯತ್ನ ಅಂತ. ಎನಿವೆ, ಇವತ್ತು ನಾನು ಮಾತನಾಡ್ತಾ ಇರುವಂತಹ ವಿಚಾರ ನನ್ನ ದೃಷ್ಟಿಯಲ್ಲಿ ತುಂಬ ಮಹತ್ವದ್ದು. ಕೇವಲ ನನ್ನ ದೃಷ್ಟಿಯಲ್ಲಿ ಮಾತ್ರ ಅಲ್ಲ, ರಾಜ್ಯದ ರಾಜಕಾರಣದ ದೃಷ್ಟಿಯಿಂದಲೂ ಕೂಡ ಇದು ಮಹತ್ತರವಾದ್ದು. ಇದು ರಾಜಕಾರಣಿಗಳ ಬಣ್ಣವನ್ನು ಬಯಲು ಮಾಡುತ್ತೆ. ಯಾವುದೇ ಬದ್ಧತೆ ಇಲ್ಲದ, ಮೌಲ್ಯವಿಲ್ಲದ ರಾಜಕಾರಣ. ಎಸ್, ಎನಿವೆ ನಾನು ವಿಷಯಕ್ಕೆ ಬಂದರೆ, ಈಗ ಕೆಲವು ವರ್ಷಗಳ ಹಿಂದಿನ ಮಾತು, ಸುಮಾರು ಹತ್ತು ವರ್ಷ ಇರುವ, ಹತ್ತು ಹದಿನೈದು ವರ್ಷದ ಹಿಂದೆ ಎಲ್ ಕೆ ಅಡ್ವಾಣಿ ಅವರ ಯುಗ ಬಿ ಜೆ ಪಿಯಲ್ಲಿ ನಡೀತಾ ಇತ್ತು. ಅಡ್ವಾಣಿ ಉಕ್ಕಿನ ರಾಜಕಾರಣಿ ಅಂತ ಕರೆಸಿಕೊಂಡಿದ್ದರು. ಆಗ ಮೋದಿಯವರ ಬಗ್ಗೆ ಅವರೊಂದು ಮಾತನಾಡಿದರು, ಮೋದಿಯವರು ಅತ್ಯುತ್ತಮ ಇವೆಂಟ್ ಮ್ಯಾನೇಜರ್ ಅಂತ. ಸೊ ಈಗ ಅದು ಸಾಬೀತಾಗಿದೆ. ಅಡ್ವಾಣಿ ನೇಪಥ್ಯಕ್ಕೆ ಸರಿದಿದ್ದಾರೆ. ಅವರದು ವಾನಪ್ರಸ್ಥಾಶ್ರಮ. ಈಗ ಅವರು ಅಡವಿಗೆ ಹೋಗಿಲ್ಲ, ಆದರೆ ಅವರನ್ನ ಅಡವಿಗೆ ತಳ್ಳಲಾಗಿದೆ. ರಾಜಕೀಯವಾಗಿ ಅವರು ಯಾರನ್ನ ಬೆಳೆಸಿದರೂ ಅವರೇ ಅಡ್ವಾಣಿ ಅವರನ್ನು ಮನೆಗೆ ತಳ್ಳಿ ಒಂದು ಅಂಕವನ್ನು, ಅಧ್ಯಾಯವನ್ನು ಮುಗಿಸಲಾಗಿದೆ. ಈವೆಂಟ್ ಮ್ಯಾನೇಜರ್ ಅಂತ ಮೋದಿಯವರ ಬಗ್ಗೆ ಅಡ್ವಾಣಿಯವರು ಯಾವ ಮಾತನ್ನು ಆಡಿದ್ದರೂ ಅದು ಈಗ ಪ್ರೂವ್ ಆಗಿದೆ. ಈ ಇವೆಂಟ್ ಮ್ಯಾನೇಜ್ಮೆಂಟ್ ವಿಚಾರಕ್ಕೆ ಬರ್ತೀನಿ. ಅದಕ್ಕೆ ಬರುವುದಕ್ಕಿಂತ ಮೊದಲು ಏನೇ, ಈ ತಿಂಗಳ ಇಪ್ಪತ್ತೆರಡನೆಯ ತಾರೀಕು ರಾಮ ಮಂದಿರ ಏನಿದೆ ಅದು ಉದ್ಘಾಟನೆ ಆಗುತ್ತೆ, ಪ್ರಾಣ ಪ್ರತಿಷ್ಠೆ ಆಗುತ್ತೆ. ಇದನ್ನು ಕೂಡ ಮೋದಿಯವರು ಈವೆಂಟ್ ಅಂತ ಪರಿಗಣಿಸಿದ್ದಾರೆ. ಸುಮಾರು ಭಾರತದ ರಾಜಕಾರಣದಲ್ಲಿ ಇಂಥ ಇವೆಂಟ್ ಮ್ಯಾನೇಜರನ್ನು ನಾವು ಪ್ರಧಾನಿಯಾಗಿ ನೋಡಲೇ ಇಲ್ಲ. ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರಿಂದ ಪ್ರಾರಂಭವಾಗಿ ಅವರು ಇವೆಂಟ್ ಮ್ಯಾನೇಜರ್ ಆಗಿರಲಿಲ್ಲ. ಇಂದಿರಾ ಗಾಂಧಿ ಇವೆಂಟ್ ಮ್ಯಾನೇಜರ್ ಆಗಿರಲಿಲ್ಲ, ರಾಜೀವ್ ಗಾಂಧಿ ಇವೆಂಟ್ ಮ್ಯಾನೇಜರ್ ಆಗಿರಲಿಲ್ಲ, ಮನಮೋಹನ್ ಸಿಂಗ್ ಇವೆಂಟ್ ಮ್ಯಾನೇಜರ್ ಅಲ್ಲವೇ ಇಲ್ಲ. ಅವರು ಆರ್ಥಿಕ ತಜ್ಞರಾಗಿದ್ದರು. ಅವರು ಕೆಲಸ ಮಾಡ್ತಾ ಇದ್ದುದು ಈ ದೇಶಕ್ಕಾಗಿ. ಅವರು ಇವೆಂಟ್ ಮ್ಯಾನೇಜರ್ ಆಗಿರಲಿಲ್ಲ. ಅವರು ಯಾವುದೋ ಒಂದು ಸಮುದ್ರದ ಅಂಚಿಗೆ ಹೋಗಿ ಕುರ್ಚಿಯಲ್ಲಿ ಕುಳಿತು ಫೋಟೋ ತೆಗೆಸಾಕಲಿಲ್ಲ.
ಅವರು ನವಿಲುಗಳ ಜೊತೆ ಮಾತಾಡಲಿಲ್ಲ. ಹಾಗೆಯೇ ಮನಮೋಹನ್ ಸಿಂಗ್ ಅವರು ದಿನಕ್ಕೆ ಹತ್ತು ಬಟ್ಟೆಯನ್ನು ಬದಲಾಯಿಸಲಿಲ್ಲ. ಸೊ ಹೀಗಾಗಿ ಇವೆಂಟ್ ಮ್ಯಾನೇಜ್ಮೆಂಟ್ ಬರದೆ ಕಾಂಗ್ರೆಸ್ ನೆಲ ಕತ್ತಿತು. ಮೋದಿ ಹಾಗ ಹಾಗಲ್ಲ. Is one of the best event ment event manager in India as of now. Nobody can see compete with him. ಇಂಥ ಇವೆಂಟ್ ಮ್ಯಾನೇಜರ್ ಕರ್ನಾಟಕದ ಮಟ್ಟಿಗೆ ಏನು ಮಾಡಿದ್ರು, ಅದು ನನಗೆ ಭಾಳ ಕ ಇದು ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಯಾಕೆಂದರೆ ಕರ್ನಾಟಕದ ಬಿ ಜೆ ಪಿ ಅನ್ನುವ ಒಂದು ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಗೆ ಮೋದಿಯವರು ಸಿ ಇ ಒವನ್ನು ನೇಮಿಸಿದ್ದಾರೆ. Chief executive officer, C E O. So C E O ನೇಮಕ ಆಗಿದೆ. ಅದು ಇವೆಂಟ್ ಮ್ಯಾನೇಜರ್ ಮಾತ್ರ ಮಾಡೋದಕ್ಕೆ ಸಾಧ್ಯ. ಈ ಸಿ ವಿ ಸಿ ಇ ಒಗಳದ್ದು ಸಂಸ್ಥೆ ಅಲ್ಲ, ಬಟ್ ಅವರು ನಡೆಸ್ಕೊಂಡು ಹೋಗುವವರು ಅವರೇ. ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಗೊತ್ತಾಯ್ತಾ? ಇಬ್ಬರು ಸಿ ಇ ಒವನ್ನು ನೇಮಿಸಲಾಗಿದೆ, ಮೋದಿಯವರು ನೇಮಿಸಿದ್ದಾರೆ ಕರ್ನಾಟಕ ಬಿ ಜೆ ಪಿಗೆ. ಆ ಸಿ ಇ ಒಗಳು ಒಬ್ಬರು ಎಚ್ ಡಿ Devegowda ರು, ಹಿರಿಯ ರಾಜಕಾರಣಿ, ಇನ್ನೊಬ್ಬರು HDKumarswamy ಅವರು. ಈಗ ಬಿ ಜೆ ಪಿ ಎನ್ನುವ ಕಂಪನಿಯ ಕಾರ್ಯನಿರ್ವಹಣಾಧಿಕಾರಿ ಈ ಇಬ್ಬರು ನಾಯಕರೇ, ಸಿ ಇ ಒಗಳು. ಅವರು ತಮ್ಮ ಕೆಲಸವನ್ನು ಪ್ರಾರಂಭಿಸಿದ್ದಾರೆ, ಅನುಮಾನ ಬೇಕಾಗಿಲ್ಲ. Devegowda ರು ಹಿರಿಯ ರಾಜಕಾರಣಿಗಳು, ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಭಾಳ ಮೊದಲಿಂದ. ನಾನು ಇವತ್ತು ಕೂಡ Devegowda ರನ್ನ ಗೌರವಿಸುವವನು. ಅವರು ಈ ನಾಡಿಗೆ ಮಾಡಿರುವ ಕೆಲಸಗಳೇನಿವೆ ಅದರ ಬಗ್ಗೆ ನನಗೆ ಗೌರವ ಇದೆ Devegowda ರ ಬಗ್ಗೆ. ಹಾಗೆ ನೀರಾವರಿಯ ಬಗ್ಗೆ Devegowda ರಷ್ಟು ನಿಷ್ಠೆ ಇರುವ ಯಾವ ಒಬ್ಬ ರಾಜಕಾರಣಿ ನಾನು ನೋಡಿಲ್ಲ. ನಿನ್ನೆ ಅವರೊಂದು ಮಾತನ್ನು ಹೇಳಿದ್ದಾರೆ, ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಮತ್ತು ಡಿ ಕೆ ಅವರಿಂದ ನಾಶ ಆಗುತ್ತೆ ಅನ್ನೋದು ಆ ಮಾತು. ನಾನು ಈ ಮಾತನ್ನು ಅವರನ್ನು ಅವರಿಂದ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಏನೇ ಇರಲಿ, ಅವರು ಪ್ರಧಾನಿ ಹುದ್ದೆಗೆ ಏರಿದ್ದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷ. ಅವ್ರನ್ನ ಬಿ ಜೆ ಪಿ ಯಾವತ್ತೂ ಪ್ರಧಾನಿಯನ್ನು ಮಾಡಿಲ್ಲ, ಮಾಡೋದೂ ಇಲ್ಲ, ಬೇರೆ ಪ್ರಶ್ನೆ. ಹಾಗೇನೆ ಅವರ ಮಗನನ್ನು ಮುಖ್ಯಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಈಗ ಸನ್ಮಾನ್ಯ ಗೌರವಾನ್ವಿತ Devegowda ರು ಹೋಗ್ಬಿಟ್ಟು ಕಾಂಗ್ರೆಸ್ ನಾಶದ ಬಗ್ಗೆ ಮಾತನಾಡ್ತಿದ್ದಾರೆ. ಇದನ್ನು ಈ ಕೃತಜ್ಞತೆಯನ್ನು ಪಕ್ಕಕ್ಕಿಡೋಣ. ರಾಜಕಾರಣದಲ್ಲಿ ಕೃತಜ್ಞತೆಗೆ ಬೆಲೆ ಇಲ್ಲ. ನಿಮ್ಮನ್ನು ಪ್ರಧಾನಿ ಮಾಡಲಿ, ಏನೇ ಮಾಡಲಿ, ನಿಮ್ಗೆ ಕೃತಜ್ಞತೆ ಇರಬೇಕು ಅಂತಿಲ್ಲ. Politics is A game, ಅದೊಂದು ಆಟ ಅಂತ ಅಂದ್ಕೊಳ್ಳೋಣ. ಆದರೆ Devegowda ರು ಒಂದು ರಾಜಕೀಯ ಪಕ್ಷದ ನಾಶದ ಬಗ್ಗೆ ಮಾತನಾಡುತ್ತಿರುವುದು ದುಃಖಕರವಾದ್ದು. ಜನತಂತ್ರ ವ್ಯವಸ್ಥೆಯಲ್ಲಿ ಯಾರು ಒಂದು ರಾಜಕೀಯ ಪಕ್ಷದ ನಾಶದ ಬಗ್ಗೆ ಮಾತನಾಡ್ತಾರೋ ಅವರು ಜನತಂತ್ರ ವಿರೋಧಿಗಳು. ನಾನು Devegowda ರು ಜನತಂತ್ರ ವಿರೋಧಿಗಳಾಗ್ತಾರೆ ಅಂತ ಅಂದ್ಕೊಳ್ಳಿಲ್ಲ. ಡೆಮೋಕ್ರಸಿಯಲ್ಲಿ ರಾಜಕೀಯ ಪಕ್ಷಗಳಿರಬೇಕು. ಆದರೆ ಇದು ಏನು ಗೊತ್ತಾ ನಿಮಗೆ?
ಬಿ ಜೆ ಪಿ ಕಾಂಗ್ರೆಸ್ ಮುಕ್ತ ಭಾರತದ ಬಗ್ಗೆ ಮಾತನಾಡ್ತಾ ಬಂತು. ಅವರ ಎಲ್ಲ ಶಕ್ತಿಯನ್ನು ಬಳಸ್ ಬಳಸಿದರೂ ಕೂಡ ಕಾಂಗ್ರೆಸ್ ಮುಕ್ತ ಮಾಡೋದಕ್ಕೆ ಬಿ ಜೆ ಪಿಗೆ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ. ಅದು ಈ ದೇಶದ ಜನರ ಶಕ್ತಿ ಅದು ಅಲ್ವಾ? ಹಾಗೆ ಈಗ Devegowda ರು ಅದೇ ಧ್ವನಿಯಲ್ಲಿ ಮಾತನಾಡತೊಡಗಿದ್ದಾರೆ. ಅಂದರೆ ಬಿ ಜೆ ಪಿ ಎಂಬ ಕಂಪನಿಯ ಸಿ ಇ ಒ ಆಗಿ ನೇಮಕಗೊಂಡಂತಹ ಸನ್ಮಾನ್ಯ ಗೌರವಾನ್ವಿತ Devegowda ರು ಸಿ ಇ ಒ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಏನು ಬಿ ಜೆ ಪಿ ಹೇಳುತ್ತೋ ಅದನ್ನು ಪುನರುಚ್ಚಾರ ಮಾಡ್ತಾರೆ. ಕಾಂಗ್ರೆಸ್ ಮುಕ್ತ ಭಾರತ ಅಂತ ಬಿ ಜೆ ಪಿ ಹೇಳಿದರೆ ಅವರು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಅಂತಿದ್ದಾರೆ. That shows S, ಏನು ಅಂದರೆ ಕೆಲಸ ಪ್ರಾರಂಭ ಆಗಿದೆ. ಎನಿವೆ, ಇನ್ನು ಎಚ್ ಡಿ ಕುಮಾರಸ್ವಾಮಿಯವರು ಎಚ್ ಡಿ ಕುಮಾರಸ್ವಾಮಿಯವರು ಸತತವಾಗಿ ಕಾಂಗ್ರೆಸ್ ಪಕ್ಷವನ್ನು ದಾಳಿ ಮಾಡ್ತಾ ಬಂದರು. ನಮ್ಗೆ ಗೊತ್ತಿದೆ, ಅದು ಅವರ ಪ್ರತಿಪಕ್ಷದ ನಾಯಕರಾಗಿ ಮಾಡಬೇಕು ಅಂತೇಳಿ. ಆದರೆ ನಿನ್ನೆ ಎರಡು ದಿನಗಳ ಹಿಂದೆ ಅವರೊಂದು ಟ್ವೀಟ್ ಮೂಲಕ ಪ್ರತಾಪ್ ಸಿಂಹ ಅವರ ರಕ್ಷಣೆಗೆ ನಿಂತರು. ತಮಾಷೆ ಗೊತ್ತಾ ನಿಮಗೆ? ಬಿ ಜೆ ಪಿ ಯಾವ ನಾಯಕರು ಕೂಡ ಪ್ರತಾಪ್ ಸಿಂಹವನ್ನು ರಕ್ಷಣೆ ಮಾಡಲೇ ಇಲ್ಲ. ಅವರ ರಕ್ಷಣೆಗೆ ನಿಂತವರು ಕುಮಾರಸ್ವಾಮಿಗಳು. ಬಿ ಜೆ ಪಿ ಹಿರಿಯ ನಾಯಕರೆಲ್ಲ ಮೌನವಾದರು, ಅವರು ಏನನ್ನೂ ಹೇಳಲಿಲ್ಲ. ಆದರೆ ಗೌರವಾನ್ವಿತ ಕುಮಾರಸ್ವಾಮಿಯವರು ಪ್ರತಾಪ ಸಿಂಹ ಅವರ ರಕ್ಷಣೆಗೆ ನಿಂತರು. ಇದು ನನಗೆ ಆಶ್ಚರ್ಯವನ್ನು ಉಂಟು ಮಾಡಿಲ್ಲ. ಪ್ರತಾಪ್ ಸಿಂಹ ಅವರು ಸಂಸತ್ ಸದಸ್ಯರಾಗುವುದಕ್ಕೆ ಬಹಳ ಮುಖ್ಯವಾದ ಕಾಂಟ್ರಿಬ್ಯೂಷನ್ ಇದ್ದಿದ್ದು Devegowda ರ ಕುಟುಂಬದ್ದು. ಜೆ ಡಿ ಎಸ್ ಪಕ್ಷದಿಂದ ಅಭ್ಯರ್ಥಿಗಳನ್ನ ನಿಲ್ಲಿಸಿದ್ರೂ ಕೂಡ ಅವರು ಒಳಗಡೆಯಿಂದ ಪ್ರತಾಪ ಸಿಂಹ ನಮ್ಮ ಹುಡುಗ ಗೆಲ್ಲಬೇಕು ಅನ್ನೋ ಮಾತನಾಡ್ತಿದ್ರು. ಅವರ ಕಾರ್ಯಕರ್ತರು ಕೂಡ ನಮ್ಮ ಹುಡುಗ, ನಮ್ಮ ಹುಡುಗ ಅನ್ನೋದು ಇನ್ವರ್ಟೆಡ್ ಕಾಮ. ಯಾಕೆ ನಮ್ಮ ಹುಡುಗ ಅಂತ ಅಂದರು? ಅದನ್ನು ಕೂಡ ನಾವು ಹೇಳದೇ ಇರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಹುಡುಗ ಅಂದರೆ ನಮ್ಮ ಜಾತಿಯವನು, ನಮ್ಮ ಒಕ್ಕಲಿಗರ ಸಮುದಾಯದವನು, ಅವನು ಗೆಲ್ಲಬೇಕು ಕಂಡ್ರೆ ಈ ಹುಡುಗ, ಯಾವುದೇ ಪಕ್ಷ ಆಗಲಿ ಅಂತ. ಈಗ ಅವನ ರಾಜಕೀಯ ಪ್ರತಾಪ ಸಿಂಹ ಅನ್ನುವ Devegowda ರ ಹುಡುಗ, Devegowda ರ ಹುಡುಗರ ಭವಿಷ್ಯ ಈಗ ಮುಸುಕಾಗಿದೆ. ಬಿ ಜೆ ಪಿಯಲ್ಲಿ ಅವರಿಗೆ ಬೆಂಬಲ ಇಲ್ಲ. ಯಾರು ಏನೇ ಮಾತಾಡಲಿ, ಸಂಸತ್ತಿನ ಒಳಗೆ ಪ್ರವೇಶಿಸಿದಂಥ ಆ ಹುಡುಗರಿದ್ದರಲ್ಲ ಕರ್ನಾಟಕದನ್ನು ಸೇರಿ, ಅವ ಅಲ್ಲಿ ಅವರಿಗೆ ಪಾಸ್ ಕೊಟ್ಟವರು, ಅವ್ರ ಸಂಬಂಧ ಏನು ಅನ್ನೋದು ಗೊತ್ತಿಲ್ಲ. ಹಾಗೆಯೇ ಎರಡನೇದು ಈ ಮರ ಕಡಿದ ಪ್ರಕರಣ. ಈ ಪ್ರಕರಣದಲ್ಲೂ ಕೂಡ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವರ ಮೇಲೆ ದಾಳಿ ಮಾಡ್ತಿದ್ದಾರೆ. ಓ, ಯಾರೋ ಆಫೀಸರ್ಸ್ ಕೇಳ್ಬಿಟ್ಟು ಬೀಟೆ ಮರ ಕಡಿದು ಅಲ್ಲಿಂದ ಸಿದ್ದರಾಮಯ್ಯ ಹೇಳಿದಂತೆ ತಂದು ಇಲ್ಲಿ ಹಾಕಲಾಯ್ತು. ಯಾವುದೋ ಅಡುಗುಲಜ್ಜಿ ಕತೆ ಕೇಳ್ದಾಗ ಕೇಳ್ತಾರೆ. ಅಡುಗುಲಜ್ಜಿ ಗೊತ್ತಲ್ಲ ನಿಮ್ಗೆ, ಹಳೆ ಜಾನಪದ ಕತೆಗಳು ಗೊತ್ತಿದ್ದು ಗೊತ್ತಿದೆ. ಅಡುಗುಲಜ್ಜಿ ಕತೆ ಅಂತಾರೆ, ಅದಕ್ಕೆ ಸತ್ಯ ಇರಬೇಕು ಅಂತಿಲ್ಲ. ಮತ್ತು ಅದ್ರ ಜೊತೆಗೆ ಎಲ್ಲ ದಾಖಲೆಗಳು ನನ್ನ ಕಿಸೆಯಲ್ಲಿದೆ ಅಂತಂತಾರೆ. ನನಗೆ ವೈಯಕ್ತಿಕವಾಗಿ ಕುಮಾರಸ್ವಾಮಿ ಅವರ ದಾಖಲೆಗಳ ಬಗ್ಗೆ ನಂಬಿಕೆ ಹೊರಟೋಗಿದೆ. ಅವರ ಪೆನ್ ಡ್ರೈವ್ ನೋಡೋದಕ್ಕೆ ಕುತೂಹಲದಿಂದ ಇದ್ದವನು ನಾನು. ಯಾವಾಗ ಪೆನ್ ಡ್ರೈವನ್ನು ಹಿಂಗೆ ಕಿಸೆಯಿಂದ ಹಿಂಗೆ ತೆಗೆದು ಕ್ಯಾಮ್ರಾ ಮುಂದೆ ಹಿಡಿದ್ರು, ನಾನು ಅಂದ್ಕೊಂಡೆ ಅವತ್ತೇ ಕಣ್ರಿ, ಸಿದ್ದರಾಮಯ್ಯ ಸರ್ಕಾರ ಮುಳುಗೇ ಹೋಯ್ತು ಆಯಿತು. ಯಾಕಂದರೆ ಕುಮಾರಸ್ವಾಮಿ ಅವರು ಪೆನ್ ಡ್ರೈವ್ ತೆಗೆದಿದ್ದಾರೆ, ಆ ಪೆನ್ ಡ್ರೈವ್ ಸ್ಫೋಟ ಆಗ್ಬೋದು, ಅದೊಂದು ಬಾಂಬ್ ಆಗ್ಬೋದು, ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರವನ್ನು ಮುಳುಗಿಸ್ಬಿಡ್ಬೋದು ಅಂದ್ಕೊಂಡಿದ್ದೆ. ಆ ಪೆನ್ ಡ್ರೈವ್ ಕಿಸೆಯಲ್ಲಿ ಇದ್ದಿದ್ದು ಎಲ್ಲೋಯ್ತೋ ಗೊತ್ತಿಲ್ಲ, ಅದು ಶರ್ಟಿನ ಕಿಸೆಯಿಂದ ಚಡ್ಡಿ ಕಿಸೆಗೆ ಹೋಗಿದೆಯೋ ಗೊತ್ತಿಲ್ಲ ನನಗೆ, I don't know. So ಈ ಪೆನ್ ಡ್ರೈವ್ ಅಂದರು, ಹಲವು ದಾಖಲೆಗಳ ಬಗ್ಗೆ ಮಾತನಾಡಿದರು. ಈಗ ಮತ್ತೆ ದಾಖಲೆಗಳಿದೆಯಂತೆ, ಅದರ ಬಗ್ಗೆ ಅವ್ರು ಚರ್ಚೆ ಮಾಡೋದಕ್ಕೆ ಸಿದ್ಧರಿದ್ದಾರಂತೆ. ಆದರೆ ನಂಬಬೇಕಲ್ವಾ? ಕುಮಾರಸ್ವಾಮಿ ಅವರ ಮಾತನ್ನು ನಂಬುವುದು ಕಷ್ಟ ಅನ್ಸೋದು ಪ್ರಾರಂಭ ಆಗಿದೆ. ಯಾಕೆಂದರೆ ಅದೇನೋ ಅಂತಾರೆ ನೋಡಿ, ನನ್ನಲ್ಲಿ ಹಾವಿದೆ ಹಾವು ಬಿಡ್ತೀನಿ, ಹಾವಿದೆ ಹಾವು ಬಿಡ್ತೀನಿ, ಹಾವಿದೆ, ಒಳಗೆ ಹಾವಿದೆಯೋ ಇಲ್ಲೋ ಯಾರಿಗೂ ಗೊತ್ತಿಲ್ಲ, ಬಿಟ್ಟರೆ ಗೊತ್ತಾಗುತ್ತೆ ಹಾವಿದೆಯೋ ಇಲ್ವೋ ಅಂತ. ಆ ಸ್ಥಿತಿಯನ್ನು ಕುಮಾರಸ್ವಾಮಿ ಅವರೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಏನಿವೆ, ಬಿ ಜೆ ಪಿ ಅನ್ನುವ ಅತಿ ದೊಡ್ಡ ಕಂಪನಿಗೆ ಇಬ್ಬರು ಕಾರ್ಯನಿರ್ವಹಣಾಧಿಕಾರಿಗಳು ಸಿ ಇ ಒಗಳು ನೇಮಕಗೊಂಡಿದ್ದಾರೆ. ಇಬ್ಬರಿಗೂ ಒಳ್ಳೆಯದಾಗಲಿ. ಬಿ ಜೆ ಪಿ ಅನ್ನುವ ಕಂಪನಿಯನ್ನು ಚೆನ್ನಾಗಿ ನಡೆಸಲಿ. ಆದರೆ ಹೊಸ ಸಿ ಇ ಒಗಳ ನೇಮ ನೇಮಕದಿಂದಾಗಿ ಮೂಲ ಆ ಕಂಪ್ನಿಯಲ್ಲಿ ಇದ್ದವರಿದ್ದಾರಲ್ಲ, ಅವ್ರ ಸ್ಥಿತಿ ಏನೋ ನನಗೆ ಗೊತ್ತಿಲ್ಲ. ಎನಿವೆ, ಇದಾಗುತ್ತೆ ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ದಯವಿಟ್ಟು ನನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಯಾರ ಮುಲಾಜಿಲ್ಲದೆ ನನಗೆ ಮಾತನಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ದಿನ ಭಾನುವಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.